ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಮಂಗಳೂರು ವಿಶ್ವವಿದ್ಯಾನಿಲಯದ ಮಂಗಳ ಗಂಗೋತ್ರಿ ಕ್ಯಾಂಪಸ್ನಲ್ಲಿ ಎಂಟು ವರ್ಷಗಳ ಹಿಂದೆ ಪ್ರಥಮ ದರ್ಜೆ ಪದವಿ ಕಾಲೇಜ್ ಆರಂಭಿಸಲಾಗಿತ್ತು. ಆದರೆ ಅದು ಈಗ ಸ್ಥಳೀಯ ಬಡ ಮತ್ತು ಮಧ್ಯಮ ವರ್ಗ ವಿದ್ಯಾರ್ಥಿಗಳ ಪಾಲಿನ ಆಶಾಕಿರಣವಾಗಿದೆ. ವಿಶ್ವವಿದ್ಯಾಲಯವೊಂದು ತನ್ನ ಕ್ಯಾಂಪಸ್ನಲ್ಲಿ ಪದವೀಧರ ಕಾಲೇಜು ಆರಂಭಿಸಿದ್ದು ಇದೇ ಮೊದಲು ಇರಬೇಕು. ಅಲ್ಲೀಗ ಕೆಲವು ವಿದೇಶಿ ವಿದ್ಯಾರ್ಥಿಗಳು ಇದ್ದಾರೆ, ಆದರೆ ಹೆಚ್ಚಿನವರು ಸ್ಥಳೀಯರು.
ಕೊರೋನಾ ತನಕ ಇಲ್ಲಿ ಮಕ್ಕಳಿದ್ದರು, ಹೊರಗಿನ ಮಕ್ಕಳು, ಸುಡಾನ್, ಅಫ್ಘಾನಿಸ್ತಾನ್, ಬೇರೆ ಬೇರೆ ದೇಶದ ಮಕ್ಕಳು ಬಂದು ಕಲಿತಾ ಇದ್ರು. ಅದರ ಜೊತೆಗೆ ನಮ್ಮ ಸ್ಥಳೀಯ ಮಕ್ಕಳು ಕೂಡ ಇದ್ದರು. ಪೋಸ್ಟ್ ಕೋವಿಡ್, ಕೊರೋನಾದ ನಂತರ ಹೊರದೇಶದಿಂದ ಮಕ್ಕಳು ಬರೋದು ಕಡಿಮೆ ಆಯಿತು. ಇಲ್ಲಿನ ಸ್ಥಳೀಯ ಮಕ್ಕಳು ಇಲ್ಲಿ ಹೆಚ್ಚು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇದು ಭಾಳ ಚಿಕ್ಕ ಫೀಸಲ್ಲಿ ಸಿಗುವುದು ಮತ್ತು ಉಳ್ಳಾಲ ತಾಲೂಕಲ್ಲಿರುವಂಥ ಎರಡೇ ಎರಡು ಡಿಗ್ರಿ ಕಾಲೇಜುಗಳು, ಗೌರ್ಮೆಂಟ್ ಡಿಗ್ರಿ ಕಾಲೇಜುಗಳು. ಎರಡು ಸಾವಿರದ ಹದಿನಾರರಲ್ಲಿ ಸ್ಟಾರ್ಟ್ ಮಾಡಿದಂಥ ಕಾಲೇಜನ್ನು ಈ ವರ್ಷ ಹೊಸ ವಿ ಸಿ ಬಂದ ನಂತರ ನಮ್ಮಲ್ಲಿ ಯೂನಿವರ್ಸಿಟಿಯಲ್ಲಿ ಫಂಡ್ ಇಲ್ಲ ಅಂತ ಹೇಳುವಂಥ ಕಾರಣವನ್ನು ಮುಂದಿಟ್ಟುಕೊಂಡು ಡಿಗ್ರಿ ಕಾಲೇಜನ್ನು ಮುಚ್ಚುವಂತಹ ಒಂದು ಸಂಚನ್ನು ಮಾಡಿದರು.
ಇಷ್ಟು ಹೇಳಿದ ಬಳಿಕ ಅಲ್ಲಿ ಆ ಕಾಲೇಜು ಭರ್ಜರಿ ಸವಲತ್ತುಗಳೊಂದಿಗೆ ನಡೆಯುತ್ತಿರಬಹುದು ಎಂದು ನೀವು ಭಾವಿಸಿದಿರಿ. ಸ್ಥಳೀಯ ಶಿಕ್ಷಣ ಪ್ರೇಮಿಗಳು ಮತ್ತು ವಿದ್ಯಾರ್ಥಿ ಸಂಘಟನೆಗಳ ಪ್ರಯತ್ನ ಮತ್ತು ಹೋರಾಟ ಇಲ್ಲದೇ ಇರುತ್ತಿದ್ದರೆ ಈಗಾಗಲೇ ಈ ಕಾಲೇಜ್ ಬಂದ್ ಆಗಿರುತ್ತಿತ್ತು. ಆರ್ಥಿಕ ಮುಗ್ಗಟ್ಟಿನ ನೆಪದಲ್ಲಿ ಸಾರ್ವಜನಿಕ ಅನುಕೂಲ ಕಾಲೇಜನ್ನ ಮಂಗಳೂರು ವಿಶ್ವವಿದ್ಯಾಲಯ ಮುಚ್ಚಿಬಿಡುತ್ತಿತ್ತು. ಶಿಕ್ಷಣ ಪ್ರೇಮಿಗಳು ಅಲ್ಲಿ ಸೈಲೆಂಟ್ ವರ್ಕ್ ಮಾಡುತ್ತಿದ್ದರೆ ಇನ್ನೊಂದು ಕಡೆ ಎಸ್ಐಒನಂತಹ ವಿದ್ಯಾರ್ಥಿ ಸಂಘಟನೆ ನೇರ ಹೋರಾಟಕ್ಕೆ ಇಳಿದಿದ್ದವು. ಇದರ ಪರಿಣಾಮ ಈಗ ಕಾಲೇಜಿನಲ್ಲಿ ಮೊದಲ ವರ್ಷದ ವಿದ್ಯಾರ್ಥಿಗಳಿಗೆ ಪ್ರವೇಶ ಸಿಕ್ಕಿದೆ.
ಈ ಕಾಲೇಜನ್ನು ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು ಅಂತೇಳಿ. ಆ ನಂತರ ದೊಡ್ಡ ಮಟ್ಟದ ಸುದ್ದಿ ಆಯಿತು. ಬೇರೆ ಬೇರೆ ಕಡೆಯಿಂದ ವಿದ್ಯಾರ್ಥಿಗಳೆಲ್ಲ ಹೋರಾಟಗಾರರು ಇದಕ್ಕೆ ಇದಕ್ಕೆ ಸ್ಪಂದಿಸಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆದರೆ ಏನು ಮಾಡೋದು ಅಂತೇಳಿ ನಮ್ಮ ಮುಂದೆ ದಿಕ್ಕು ತೋಚ್ತಾ ಇರಲಿಲ್ಲ. ಎಲ್ಲರೂ ನಿಮಗೆ ಸಪೋರ್ಟ್ ಮಾಡ್ತೇವೆ ಅಂತೇಳಿ ಹೇಳ್ತಾ ಇದ್ರು. ಆ ಹೊತ್ತಲ್ಲಿ ನಾನು ನಮ್ಮ ಕೊಣಾಜೆ ಪರಿಸರದ ಕೊಣ ಮುಖ್ಯವಾಗಿ ಕೊಣಾಜೆ ಗ್ರಾಮದ ಶಿಕ್ಷಣ ಪ್ರೇಮಿಗಳನ್ನು ಸೇರಿಸಿಕೊಂಡು ನಾವು ಉಳ್ಳಾಲ ತಾಲೂಕು ಶಿಕ್ಷಣ ಪ್ರೇಮಿಗಳ ಒಕ್ಕೂಟ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ಬೇರೆ ಬೇರೆ ಜನ ನಮ್ಮ ಜೊತೆ ಸೇರಿಕೊಂಡು ಈ ಹೋರಾಟವನ್ನು ಬಲಪಡಿಸುವುದಂತಾಯಿತು. ಸ್ಪೀಕರ್ ಅವರನ್ನು ಭೇಟಿಯಾದ್ವಿ, ವಿಚಾರಗಳನ್ನ ಅವರ ಮುಂದಿಟ್ವಿ, ಅವರಿಗೆ ಮನವರಿಕೆ ಆಯಿತು. ಆ ಬಳಿಕ ನೆಕ್ಸ್ಟ್ ಡೇ ವಿ ಸಿ ಅವರನ್ನು ಮೀಟ್ ಆದ್ವಿ. ವಿ ಸಿ ಅವ್ರ ಜೊತೆ ನಾವು ಎರಡು ಗಂಟೆ ಮೀಟಿಂಗ್ ಆಯಿತು. ಆ ಮೀಟಿಂಗಲ್ಲಿ ಎಸ್ ಎಫ್ ಐಯ ಒಂದಿಬ್ಬರು ಏನೋ ಬಂದಿದ್ದರು, ಮತ್ತು ಎಸ್ ಐ ಒದ ಇಬ್ಬರು ಹುಡುಗರು ಬಂದಿದ್ದರು, ಮತ್ತು ಎನ್ ಎಸ್ ಯು ಅವರು ಒಬ್ಬರು ಬಂದಿದ್ದರು, ಮತ್ತು ಉಳಿದವರೆಲ್ಲ ನಾವು ನಾವಿದೇನು ಹೇಳ್ತೇವೆ, ನಾವು ಯಾವುದೇ ರಾಜಕೀಯ ಸಂಘಟನೆಗಳ ಭೇದ ಇಲ್ಲದೆ ಕಟ್ಕೊಂಡಂತಹ ಶಿಕ್ಷಣ ಪ್ರೇಮಿಗಳ ಒಕ್ಕೂಟ. ನಮಗೆ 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 ನಮ್ಮದೇ ಆದಂತಹ ರಾಜಕೀಯ ನಿಲುವುಗಳಿವೆ.
ಮಂಗಳೂರು ವಿಶ್ವವಿದ್ಯಾಲಯ ಅಲ್ಲಿಯ ಡಿಗ್ರಿ ವಿದ್ಯಾರ್ಥಿಗಳಿಗೆ ಹಲವಾರು ವರ್ಷಗಳಿಂದ ಆ ಮಕ್ಕಳನ್ನು ವಂಚಿಸುತ್ತಾ ಇದ್ದಾರೆ. ಎಷ್ಟು ವರ್ಷವೂ ಆ ಅಲ್ಲಿ ಕಲಿಯುತ್ತಿರುವಂತಹ ಮಕ್ಕಳು ಸರ್ಕಾರಿಯ ಅನುಮತಿ ಇಲ್ಲದಂತಹ ಕಾಲೇಜಿನಲ್ಲಿ ಕಲಿತಾ ಇದ್ದರು. ಈ ವಿಷಯ ಹೇಗೆ ಹೊರಬಂತು ಅಂದರೆ, ಈ ವರ್ಷದ ಹೊಸ ವರ್ಷದ ದಾಖಲಾತಿ ಅಲ್ಲಿ ಸ್ಟಾರ್ಟ್ ಆಗಿಲ್ಲ. ಮಕ್ಕಳು ಹೋಗುವಾಗ ಇಲ್ಲಿ ನಿಮಗೆ ಅಡ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅಡ್ಮಿಷನ್ ಸ್ಟಾರ್ಟ್ ಆಗು ಆಗಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನು ನಾವು ಕೇಳಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ S S I O Dakshina Kannada ಹೋಗಿದ್ದಾಗ ಅವರು ಹೇಳುವುದು ಇದಕ್ಕೆ ಗವರ್ಮೆಂಟ್ ಇದು ಸರ್ಕಾರಿದು ಅನುಮತಿ ಇಲ್ಲ ಎಂಬುವ ವಿಷಯವನ್ನು ಹೇಳಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟು ಮಾನ್ಯ ಸ್ಪೀಕರ್ ಯು ಟಿ ಖಾದರ್ ಅವರನ್ನು, ಮಾನ್ಯ ವಿ ಸಿ ಅವರನ್ನು, ಯೂನಿವರ್ಸಿಟಿ ರಿಜಿಸ್ಟ್ರಾರ್ ಅವರನ್ನು, ಡಿಗ್ರಿ ಕಾಲೇಜಿನ ಪ್ರಿನ್ಸಿಪಲ್ ರವರನ್ನು, S I O Dakshina Kannada ನಿಯೋಜಿತವಾದಂತಹ ಒಂದು ಟೀಮ್ ಭೇಟಿ ಮಾಡಿ ಅವರಿಗೆ ಮೆಮೊರಾಂಡಮ್ ಕೊಟ್ಟು ಈಗ ಇರುವಂತಹ ಈ ಒಂದು ಪ್ರಾಬ್ಲಮ್ಗೆ ಶೀಘ್ರವೇ ಅದನ್ನು ಸೋಲ್ವ್ ಮಾಡಬೇಕು ಎಂಬುವ ಡಿಮ್ಯಾಂಡ್ ಎಸ್ I O ಇಟ್ಟಿದೆ.
ಎಲ್ಲವನ್ನೂ ಮರೆತುಕೊಂಡು ಈ ಕಾಲೇಜು ಉಳಿಬೇಕು ಅಂತ ಹೇಳುವಂಥ ಒಂದೇ ಒಂದು ಕಾರಣಕ್ಕಾಗಿ ನಾವು ಈ ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆ ಬಳಿಕ ಬೇರೆ ಬೇರೆ ಮಟ್ಟದಲ್ಲಿ ಮಾತುಕತೆ ನಡೆಯಿತು. ಹೈಯರ್ ಎಜುಕೇಷನ್ ಮಿನಿಸ್ಟ್ರಿಗೆ ಲೆಟ್ರ್ ಬರೆದ್ವಿ, ಗವರ್ನರ್ಗೆ ಲೆಟ್ರ್ ಬರೆದ್ವಿ, ಎಲ್ಲವೂ ಆಯಿತು. ನಂತರ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಇಲ್ಲಿಗೆ ಬಂದಾಗ ಮೀಟಾಗಿ ಅವ್ರ ಹತ್ರ ಒಂದು ಅರ್ಧ ಗಂಟೆ ಮಾತುಕತೆ ನಡೆಯಿತು. ಕೊನೆಗೆ ಎಲ್ಲರೂ ಭರವಸೆಯನ್ನೇ ಕೊಟ್ಟಿದ್ದಾರೆ, ಆದರೆ ಮತ್ತೆ ಮತ್ತೆ ಹಿನ್ನಡೆಯನ್ನೇ ಕಾಣ್ತಾ ಇತ್ತು. ಕೊನೆಗೆ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಜೊತೆ ನಮ್ಮ ಮಾತುಕತೆ ನಡೆದ ಮೇಲೆ ಇಲ್ಲಿ ಅಡ್ಮಿಷನ್ ಸರಾಗವಾಗಿ ಸ್ಟಾರ್ಟ್ ಆಯಿತು.
ಈ ಒಂದು ಗೊಂದಲಕ್ಕೆ ಆ ಸೊಲ್ಯೂಷನ್ ಒಂದು ತರಲಿಕ್ಕೆ ಸಂಬಂಧಪಟ್ಟ ಅಂತಹ ಗವರ್ಮೆಂಟ್ ಅಧಿಕಾರಿಗಳಿಗೆ, ಗವರ್ಮೆಂಟಿಗೆ, ಯೂನಿವರ್ಸಿಟಿ ಅಧಿಕಾರಿಗಳಿಗೆ ಆಗಲಿಲ್ಲ ಅಂದರೆ ಇನ್ನೂ ಕೂಡ ಮಕ್ಕಳನ್ನು ಸೇರಿಸಿ ಅತಿ ದೊಡ್ಡ ಪ್ರತಿಭಟನೆಗಳನ್ನು ನಡೆಸಲಿಕ್ಕೆ S I O Dakshina Kannada ಜಿಲ್ಲೆ ರೆಡಿಯಾಗಿದೆ.
ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಬಿಬಿಎ ಕೋರ್ಸ್ನೊಂದಿಗೆ ಪ್ರಾರಂಭವಾದ ಕಾಲೇಜಿನಲ್ಲಿ ಪ್ರಸ್ತುತ ಬಿಎ, ಬಿಕಾಂ, ಬಿಬಿಎ ವ್ಯಾಸಂಗಕ್ಕೆ ಅವಕಾಶ ಇದೆ. ವಿಶ್ವವಿದ್ಯಾನಿಲಯದ ಕಟ್ಟಡ ಹಾಗೂ ಮೂಲಸೌಕರ್ಯಗಳೇ ಕಾಲೇಜಿಗೆ ಆಧಾರವಾಗಿವೆ. ಪದವಿ ಮೂರು ವಿಭಾಗಗಳ ಪ್ರಥಮ, ದ್ವಿತೀಯ, ತೃತೀಯ ವರ್ಷ ಸೇರಿ ಸುಮಾರು ಇನ್ನೂರ ಎಂಬತ್ತು ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಕೆ ಭೈರಪ್ಪ ಕುಲಪತಿಯಾಗಿದ್ದ ಅವಧಿಯಲ್ಲಿ ಈ ಕಾಲೇಜನ್ನು ತೆರೆಯಲಾಗಿತ್ತು. ಸರ್ಕಾರದ ಆರ್ಥಿಕ ಮಾನ್ಯತೆ ಪಡೆಯದೇ ನಡೆಯುತ್ತಿರುವ ಈ ಘಟಕ ಕಾಲೇಜು ವಿಶ್ವವಿದ್ಯಾಲಯದ ಆಂತರಿಕ ಸಂಪನ್ಮೂಲವನ್ನೇ ಅವಲಂಬಿಸಿದೆ. ಆರ್ಥಿಕವಾಗಿ ಸದೃಢವಾಗಿದ್ದಾಗ ವಿವಿ ಈ ಕಾಲೇಜಿನ ವೆಚ್ಚವನ್ನು ಭರಿಸಿದೆ. ಆದರೆ ಹಣಕಾಸಿನ ಬಿಕ್ಕಟ್ಟು ಎದುರಿಸುತ್ತಿರುವ ಪ್ರಸ್ತುತ ಸಂದರ್ಭದಲ್ಲಿ ವಿವಿಗೆ ಈ ಕಾಲೇಜು ಹೊರೆಯಾಗಿದೆ ಎನ್ನುತ್ತವೆ ವಿವಿ ಮೂಲಗಳು.
ಸಂಪತ್ತುಗಳನ್ನು ಕ್ರೋಢೀಕರಣ ಮಾಡುವ ಒಂದು ಸಣ್ಣ ಸಾಲೆ ಶಕ್ತಿ ನಮ್ಮಲ್ಲಿತ್ತು. ಆ ಶಕ್ತಿಯನ್ನು ನಾವು ಕಳ್ಕೊಂಡಿದ್ದೇವೆ. ಯಾಕಂತಂದರೆ every next college is becoming autonomous college. ನಾವು ಅತ್ಯಂತ ದೊಡ್ಡ ಕಾಲೇಜುಗಳಾಗಿದ್ದ, ವಿದ್ಯಾರ್ಥಿಗಳನ್ನು ಹೊಂದಿಕೊಂಡಿದ್ದಂಥ ಸಂಸ್ಥೆಗಳು ಆಳ್ವಾಸ್ ಮತ್ತು ಫಿಲೋಮಿನಾ ಮತ್ತು ವಿವೇಕಾನಂದ ಇವುಗಳೆಲ್ಲವೂ ಕೂಡ ಅಟಾನಮಸ್ ಕಾಲೇಜ್ ಆದಾಗ ಅಲ್ಲಿಂದ ಬರ್ತಾ ಇದ್ದಂಥ ಶುಲ್ಕ, ಫೀ ನಮಗೆ ಒಂದು ಆದಾಯ ಆಗಿ ಕೆಲಸ ಮಾಡ್ತಾ ಇತ್ತು. ಅವರಿಗೆ ನಾವು ಕೊಡುವ ಅಫಿಲಿಯೇಷನ್ ನಮಗೊಂದು ಆದಾಯ ಆಗ್ತಾ ಇತ್ತು. ಇವೆಲ್ಲವೂ ಗಂಭೀರವಾಗಿ ಕಡಿಮೆ ಆಗಿರೋದ್ರಿಂದ ಇದೇ ದುಡ್ಡಿನಲ್ಲಿ ನಾವು ನಾವು ಎಲ್ಲ ಆರು ಘಟಕ ಕಾಲೇಜುಗಳ ಅಧ್ಯಾಪಕ ಮಿತ್ರರನ್ನು, ಉಪನ್ಯಾಸಕರನ್ನು, ಆಡಳಿತ ಸಿಬ್ಬಂದಿಗಳನ್ನು, ನಾವು ಇನ್ಚಾರ್ಜ್ ಮಾಡಿರೋ ಪ್ರಾಂಶುಪಾಲರುಗಳನ್ನು ನಾವು ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಹಿನ್ನೆಲೆಯಲ್ಲಿ ಹಣಕಾಸಿನ ಕೊರತೆ ನಮಗೆ ತುಂಬ ಆಗಿದೆ. ಮೂರು ನಾಲ್ಕು ತಿಂಗಳುಗಳಿಗೊಮ್ಮೆ ನಾವು ಸ್ಯಾಲರಿ ಕೊಡುವ ಪರಿಸ್ಥಿತಿಗೆ ಬಂದಿದ್ದೇವೆ. ಇದರ ಜೊತೆಗೆ ಆದಾಯ ತಕೊಂಡು ಬರ್ತಾ ಇದ್ದಂಥ ದೂರ ಶಿಕ್ಷಣ ಕೇಂದ್ರ, ಡಿಸ್ಟೆನ್ಸ್ ಸೆಂಟರ್, ಡಿಸ್ಟೆನ್ಸ್ ಎಜುಕೇಷನ್ ಸೆಂಟರನ್ನು ಸರ್ಕಾರದ ಆದೇಶ ಪ್ರಕಾರ ನಾವು ಮುಚ್ಚಿದ್ದೇವೆ. ಹಾಗಾಗಿ ಆಂತರಿಕವಾಗಿ ನಮಗೆ ಬರ್ತಾ ಇದ್ದಂಥ ರಿಸೋರ್ಸ್ಗಳು ಬಹಳ ಕಡಿಮೆ ಇದೆ. ಪರ್ಮನೆಂಟ್ ಆಗಿರುವ ಎಂಪ್ಲಾಯೀಸ್ಗಳಿಗೆ ಎಚ್ ಆರ್ ಎಮ್ ಎಸ್ನಲ್ಲಿ ಸ್ಯಾಲರಿ ಬರೋದು ಬಿಟ್ಟರೆ every next person in the university administrative ಸ್ಟಾಫ್ನಲ್ಲಿ ಕೆಲಸ ಮಾಡುವ ಎವ್ರಿಬಾಡಿ ಅವರಿಗೆಲ್ಲರೂ ನಾವು ಆಂತರಿಕ ಸೋರ್ಸಿಂದ ಕೊಡಬೇಕು. ಹಾಗಾಗಿ ನಮ್ಮ ಆದಾಯದ ಮೂಲಗಳು ಕಡಿಮೆ ಆಗಿರೋದ್ರಿಂದ, ಸರ್ಕಾರದಿಂದ ಬರ್ತಾ ಇದ್ದಂಥ ಆದಾಯಗಳು ಈಗ ನಮ್ಮ ಹತ್ರ ಇಲ್ಲದೇ ಇರೋದ್ರಿಂದ ನಾವು ಬಹಳ ದೊಡ್ಡ ಆರ್ಥಿಕ ಸಂಕಷ್ಟದಲ್ಲಿದ್ದೇವೆ. I think I don't hide anything.
ವಿವಿ ಕ್ಯಾಂಪಸ್ನಲ್ಲಿರುವ ಪದವಿ ಕಾಲೇಜಿಗೆ ಮಾನ್ಯತೆ ಪಡೆಯುವ ಸಂಬಂಧ ಈ ಹಿಂದಿನಿಂದ ಸಾಕಷ್ಟು ಪ್ರಯತ್ನಗಳು ನಡೆದಿವೆ. ಕಾಲೇಜಿಗೆ ಮಾನ್ಯತೆ ನೀಡಿ ಸರ್ಕಾರವೇ ಇದನ್ನು ವಹಿಸಿಕೊಳ್ಳುವ ಸಂಬಂಧ ಕ್ಷೇತ್ರದ ಶಾಸಕರೂ ಆಗಿರುವ ವಿಧಾನಸಭೆ ಸ್ಪೀಕರ್ ಯುಟಿ ಖಾದರ್ರ ಬಳಿ ವಿನಂತಿಸಲಾಗಿದೆ. ಅವರು ಉನ್ನತ ಶಿಕ್ಷಣ ಸಚಿವರ ಜೊತೆ ಚರ್ಚಿಸಿದ್ದಾರೆ ಕೂಡ. ವಿಶ್ವವಿದ್ಯಾಲಯದ ಬೇಡಿಕೆಗೆ ಸರ್ಕಾರ ಸ್ಪಂದಿಸುವ ಭರವಸೆ ಇದೆ ಎಂದು ಉಪಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ ಹೇಳಿದ್ದಾರೆ.
ಸರ್ಕಾರದ ಗಮನವನ್ನು ಸೆಳೆದಿದ್ದೇವೆ. ಮಾನ್ಯ ನಮ್ಮ ಶಾಸಕರು ಅವರ ಕ್ಷೇತ್ರದಲ್ಲಿ ಇರುವ ವಿಶ್ವವಿದ್ಯಾನಿಲಯ ಸಭಾಪತಿಗಳು ಬಹಳ ಕಾಳಜಿಯನ್ನು ವಹಿಸಿ ಇದಕ್ಕೇನಾದರೂ ಪರಿಹಾರ ಕಂಡುಕೊಳ್ಳೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಒಂದು ಸಣ್ಣ ಹೋಪ್ಸನ್ನು ನಾವು ಇಟ್ಕೊಂಡಿದ್ದೇವೆ. This is my response to you.
ಸರ್ಕಾರಿ ಕಾಲೇಜಿಗೆ ಬರುವವರು ಹೆಚ್ಚಾಗಿ ಬಡ ಕುಟುಂಬದವರು. ಸರ್ಕಾರಿ ಕಾಲೇಜನ್ನ ಬಂದ್ ಮಾಡಿದರೆ ಬಡ ಮಕ್ಕಳಿಗೆ ತೊಂದರೆ ಆಗ್ತದೆ. ಯಾವುದೇ ಕಾರಣಕ್ಕೂ ಕಾಲೇಜನ್ನ ಬಂದ್ ಮಾಡಬಾರದು. ವಿವಿಗೆ ಆರ್ಥಿಕ ಚೈತನ್ಯ ಒದಗಿಸುವ ಮೂಲಕ ಸರ್ಕಾರ ಬಡ ಮಕ್ಕಳ ನೆರವಿಗೆ ಬರಬೇಕು. ಎಸ್ಐಒ ಸಹಿತ ಅನೇಕ ಸಂಘಟನೆಗಳು ಕಾಲೇಜನ್ನ ಉಳಿಸಲು ಹೋರಾಟ ನಡೆಸುತ್ತಿವೆ.
ಕಳೆದ ಎಂಟು ವರ್ಷಗಳಿಂದ ವಿಶ್ವವಿದ್ಯಾನಿಲಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶಿಕ್ಷಣ ಪಡೆದಂತಹ ಹಾಗೂ ಶಿಕ್ಷಣವನ್ನು ಪಡೆಯುತ್ತಿರುವ ಎಷ್ಟೋ ವಿದ್ಯಾರ್ಥಿಗಳಿಗೆ ನನ್ನನ್ನೊಳಗೊಂಡು ಮೋಸ ಮಾಡುತ್ತಾ ಬಂದಿದ್ದಾರೆ. ಏನೆಂದರೆ ಅಲ್ಲಿ ಸಿಗುವಂತಹ ಪ್ರಮಾಣ ಪತ್ರವು ಮಾನ್ಯತೆ ಇಲ್ಲ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ನ್ಯಾಯ ಒದಗಿಸಲು ಎಸ್ I O Dakshina kannada ಇದರ ವತಿಯಿಂದ ವಿದ್ಯಾರ್ಥಿಗಳ ಸಮೂಹ ಒಗ್ಗಟ್ಟಾಗಿ ಹೋರಾಟ ಮಾಡಿದೆ. ಈ ಹೋರಾಟದಲ್ಲಿ ವಿ ಸಿ ಅವರು ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸುತ್ತೇನೆಂದು ಭರವಸೆ ನೀಡಿದ್ದಾರೆ. ನಿಮ್ಮ ಕೆರಿಯರ್ ಬಗ್ಗೆ ಗ್ಯಾರಂಟಿ ನೀಡಿದ್ದಾರೆ. ಇದನ್ನು ಸಿಂಡಿಕೇಟ್ ಮೀಟಿಂಗ್ ನಂತರ ಬರಹದಲ್ಲಿ ನೀಡುತ್ತೇನೆಂದರು. ಈ ಹೋರಾಟದಲ್ಲಿ ನಮಗೆ ಪ್ರಥಮ ಜಯ ಸಿಕ್ಕಿದೆ. ಇನ್ನು ಮುಂದೆ ಕಾನೂನಾತ್ಮಕವಾಗಿ ಈ ಹೋರಾಟವನ್ನು ಮುಂದುವರಿಸಲಿದ್ದು, ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಮಾನ್ಯತೆ ಸಿಗುವವರೆಗೆ ಈ ಹೋರಾಟವು ಜಾರಿಯಲ್ಲಿರುವುದು.
ಕೊಣಾಜೆಯಲ್ಲಿರುವ ಮಂಗಳೂರಿನ ವಿವಿ ಕ್ಯಾಂಪಸ್ ಒಳಗಡೆ ಇರುವ ಪದವಿ ಕಾಲೇಜ್, ಮಂಗಳೂರು ವಿವಿ ಪದವಿ ಸಂಧ್ಯಾ ಕಾಲೇಜ್, ಮೂಡಬಿದಿರೆಯ ಬನ್ನಡ್ಕ, ನೆಲ್ಯಾಡಿಯಲ್ಲಿರುವ ಪದವಿ ಕಾಲೇಜುಗಳನ್ನು ಉಳಿಸುವ ನಿಟ್ಟಿನಲ್ಲಿ ಹೋರಾಟ ನಡೆಯುತ್ತಿದೆ. ವಿಶ್ವವಿದ್ಯಾನಿಲಯ ಆಡಳಿತದ ಪದವಿ ಕಾಲೇಜುಗಳನ್ನು ಸರ್ಕಾರವೇ ವಶಕ್ಕೆ ಪಡೆದುಕೊಂಡು ಪದವಿ ಶಿಕ್ಷಣ ಇಲಾಖೆ ಮೂಲಕ ನಡೆಸಬೇಕೆಂಬ ಹೋರಾಟಗಳು ಮುಂದುವರೆದಿವೆ.